ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರೋ Coorg Bharath Uluvarana ಮಾತಾಡ್ತಿರೋ ಸ್ನೇಹಿತರೆ. ಇವತ್ತು ನಿಮಗೆ ಕೊಡಗಿನಲ್ಲಿ ರಿವರ್ ರಾಫ್ಟಿಂಗ್ ಅಲ್ಲಿ ಯಾವ ಥರ ಎಂಜಾಯ್ ಮಾಡ್ತಾರೆ ಅಂತ ನಮಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ ಸ್ನೇಹಿತರೆ. ಇದೊಂದು ಇಪ್ಪತ್ತೆರಡು ನಿಮಿಷದ ವಿಡಿಯೋ. ಏನಂತ ಹೇಳಿದ್ರೆ ಇದು ಯಾವ ಮ್ಯೂಸಿಕ್ ಇಲ್ಲ, ಮ್ಯೂಸಿಕ್ ಲೈಟಾಗಿ ಕೊಡ್ತೀನಿ. ಅವ್ರು ಏನೇನು ಮಾಡ್ತಾರೆ ಆ್ಯಕ್ಟಿವಿಟೀಸು ಎಲ್ಲ ಸೂಪರಾಗಿ ಒಂದು ವಿಡಿಯೋ ಬಂದಿದೆ. ಅದು ನಿಮ್ಮ ಕಣ್ಮುಂದೆ ನಾನು ಇವತ್ತು ಇಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಒಮ್ಮೆ ಕೊಡಗಿಗೆ ಬಂದಾಗ ಈ ಥರ ಮಾಡ್ಬೋದು. ಒಬ್ಬರಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ. ಬನ್ನಿ, ಏಯ್ಟ್ ಹಂಡ್ರೆಡ್ ರುಪೀಸ್ ಎಲ್ಲ ಏನು ದೊಡ್ಡ ದುಡ್ಡಲ್ಲ. ಈ ಥರ ಎಂಜಾಯ್ಮೆಂಟ್ ಮಾತ್ರ ಎಲ್ಲೂ ಸಿಗೋದಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಬನ್ನಿ ನೋಡಿ.
ಎಲ್ಲ ಲೆಗ್ ಲಾಕ್ ಮಾಡ್ಕೊಳ್ಳಿ
ಮೋಟ್ರ್ ಹಾಕಿರೋದು ನೋಡಿ ಇಲ್ಲಿ, ಮುಳುಬಾರ್ದು ಇಲ್ಲಿ.
ಮಗ.
ನೀರು ಹೋದ್ರೆ ಎಸಿ ಬಿಡ ಕಣ ಒಳಗೆ.
ಇದನ್ನ ಹೆಂಗ್ ಹಿಡ್ಕೊ,
Leg lock, leg lock, leg lock, leg lock, leg lock.
leg lock ಮಾಡ್ಕೊಳ್ಳಿ. ಏನ್ ಮಾಡಬೇಡಿ ಅಣ್ಣ, ಏನ್ ಮಾಡಬೇಡಿ, ಏನ್ ಮಾಡಬೇಡಿ, ಏನ್ ಮಾಡಿ ಏನ್ ಮಾಡಬೇಡಿ ಅಣ್ಣ.
ಏ ಏನ್ ಮಾಡ್ಬೇಡಿ, don't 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 don't. ಏ rope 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 ಕಡೆಕ.
ಫಾರ್ವರ್ಡ್ ಮಾಡಿ, ಫಾಸ್ಟ್ ಆಗಿ, ಫಾಸ್ಟ್ ಆಗಿ ಫಾರ್ವರ್ಡ್ ಮಾಡಿ, ಫಾರ್ವರ್ಡ್.
Forward, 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 forward. ಹೊಡಿಯಲ್ಲ, ಹೊಡಿಯಲ್ಲ, ಹೊಡಿಯೋ, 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 ಫಾರ್ವರ್ಡ್ ಹೊಡಿಯೋ, ಫಾರ್ವರ್ಡ್.
ಸಾಕು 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 ಸಾಕು, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸಾಕು ಸಾಕು.
ಈಗ ಒಂದು ವಿಷಯ ಅಂತ ಹೇಳಿದ್ರೆ, ನೀವು ಸ್ಟಾರ್ಟ್ ಅಂತ ಹೇಳಿದ್ರೆ ಹೇಳಿದ್ರೆ ನಾವು ಕುಶಾಲನಗರದಿಂದ ದುಬಾರೆಗೆ ಬಂದಿದ್ವಿ. ಆಕ್ಚುಲಿ ನಾವು ಅನುದು ಫ್ರೆಂಡ್ಸ್, ಆಕ್ಚುಲಿ ದುಬಾರೆ ಅನು ಇದಾರಲ್ಲ ಅವರ friends Chintu and Anu friends ನಾವು. ಆದ್ರೆ ನಾವು ಇಲ್ಲಿ ಬಂದಿದ್ವಿ, ತುಂಬಾ ಎಂಜಾಯ್ ಮಾಡ್ತಾ ಇದೀವಿ. ಆದ್ರೆ ಇವತ್ತೊಂದು ಮಾತು ಹೇಳ್ತಾ ಇದೀವಿ, ಏನು ಅಂತ ಹೇಳಿದ್ರೆ ತುಂಬಾ ಎಂಜಾಯ್ ಮಾಡ್ತಾ ಇದೀವಿ, ಒಂದು ಹಾಡು ಹೇಳ್ತಾ ಇದೀವಿ. ಆದ್ರೆ ಅದು ಯಾವ ಯಾರಿಗೋಸ್ಕರ ಅಂತ ಹೇಳಿದ್ರೆ ಅನು ಮತ್ತೆ ಚಿಂತುಗೋಸ್ಕರ. ಕುಂಡೆ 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 ಅನು ಕುಂಡೆ ಪ್ಯಾಕೆಟ್ ಕುಂಡೆ ಓಲ್ಡ್ ಮಂಕ್ ಚಿಂತು ಕುಂಡೆ ಟೈಟ್ ಕುಂಡೆ ಎಂಜಾಯ್ ಕುಂಡೆ ಗೀ ರೈಸ್.
ಈ ತರ ಹೊಳೆ ಒಳಗೆ ಮುಳುಗಿರೋದು.
Raj bhai, I'm here, man. Oh, you have to swim.
Energy drink
You have to swim. Hey!
Energy drink. Anu, Anu.
Hey, hey, ಇದು ಬಾಹುಬಲಿ ಫಿಲಂ ನೋಡಿದಿಲ್ಲ? ಬಾಹುಬಲಿಯಲ್ಲಿ ಮಗು ಮುಳುಗಿದ್ರೆ ಅವ್ರು ಮುಳುಗಿದ್ರೆ ಮಗು ಮುಳುಗಲ್ಲ. ಇದು ಹಂಗೆ ಇದು.
ದಿಂದ ದುಬಾರಾಗಿ ಬಂದಿದ್ವಿ. ಆಕ್ಚುಲಿ ನಾವು ಅನುದು ಫ್ರೆಂಡ್ಸ್, ಆಕ್ಚುಲಿ ದುಬಾರ ಅನು ಇದಾರಲ್ಲ ಅವರ friends Chintu and Anu friends ನಾವು. ಆದ್ರೆ ನಾವು ಇಲ್ಲಿ ಬಂದಿದ್ವಿ, ತುಂಬಾ ಎಂಜಾಯ್ ಮಾಡ್ತಾ ಇದೀವಿ. ಆದ್ರೆ ಇವತ್ತೊಂದು ಮಾತು ಹೇಳ್ತಾ ಇದೀವಿ, ಏನು ಅಂತ ಹೇಳಿದ್ರೆ ತುಂಬಾ ಎಂಜಾಯ್ ಮಾಡ್ತಾ ಇದೀವಿ, ಒಂದು ಹಾಡು ಹೇಳ್ತಾ ಇದೀವಿ. ಆದ್ರೆ ಅದು ಯಾವ ಯಾರಿಗೋಸ್ಕರ ಅಂತ ಹೇಳಿದ್ರೆ ಅನು ಮತ್ತೆ ಚಿಂತುಗೋಸ್ಕರ. ಕುಂಡೆ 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 ಅನು ಕುಂಡೆ ಪ್ಯಾಕೆಟ್ ಕುಂಡೆ ಓಲ್ಡ್ ಮಂಕು ಚಿಂತು ಕುಂಡೆ ಟೈಟ್ ಕುಂಡೆ ಎಂಜಾಯ್ ಕುಂಡೆ ಗೀ ರೈಸ್.
ಬಾಬಾ ಇಲ್ಲಿ
ಹೇಳ್ಬೇಕಲ್ಲ, ನನಗೆ ಗೊತ್ತೇ ಆಗಿಲ್ಲ. ಏ ಅಣ್ಣಯ್ಯ, ಏ ಅಣ್ಣಯ್ಯ, ಏ ಅಣ್ಣಯ್ಯ, ಏ ನಿಂಗೆ ಮಾರ ಮರಿದಿಲ್ಲ ಅಣ್ಣಯ್ಯ. ಏ
ಎತ್ತಾಗ
ಕುಂಡ ಕುಂಡ ನೋಡು.
ಮಾಮ ತಿನ್ನಬಾರ್ದು ತಡಿ.
ಉಲ್ಟಾ ಹಿಂಗೆ ಮಾಮ,
ಉಲ್ಟಾ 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 ಉಲ್ಟಾ.
ಕಾಲ್ ಮೇಲಿದ್ದು.
Thank you kayaking.
ಏ
ನಾನು ಟೈಟ್ ಮಾಡ್ಕೊಂಡೆ.
ಟೈಟ್ ಕುಂಡೆ ಟೈಟ್ ಕುಂಡೆ ಅಂತ ಎತ್ತಾಕೆ ಕುಂಟೆ. ಅಲ್ಲ, ಟೈಟ್ ಗುಂಡೆ ಅಂತ ನಾ ಹೇಳ್ಬೇಕಾದ್ರೆ ಎತ್ತಾಕು ಗುಂಡೆ ಅಂತ ಒಂದ್ ಎತ್ತಾಕತ್ತ.
ಹಾಂ, ಓಕೆ. ಈಗ ನೋಡಿ ನೀವು, okay, stop pedal, stop, relax. Yes. ಈ ನೀರಿಗೆ ನೀವು ಯಾ ಕಲ್ಲು ಏನಾದ್ರು ಟಚ್ ಆಯ್ತಂದ್ರೆ ಯಾವ ಥರ ಬೇಕಾದರೂ ಬೀಳೋ ಚಾನ್ಸಸ್ ಇರುತ್ತೆ, ಅರ್ಥ ಆಯ್ತಲ್ಲ? ಜಸ್ಟ್ ಬಿದ್ದಾಗ ಏನಂದ್ರೆ ಈ ತಲೆ ಈ ಥರ ಮ್ಯಾಲೇನೆ ಎತ್ಕೊಂಡಿರ್ಬೇಕು. ರ್ಯಾಪಿಡ್ಸಲ್ಲೆಲ್ಲ ಈ ಥರ ವೇವ್ಸ್ಗಳಿರುತ್ತೆ. ನೀವು ತಲೆ ಏನಾರು ಅಡಿಗೆ ಹಾಕೊಂಡಿದ್ರೆ ಎಕ್ಸ್ಪೀರಿಯನ್ಸ್ ಇರೋರಿಗೆ ಏನಾಗಲ್ಲ, ಬಟ್ ನಾನ್ ಎಕ್ಸ್ಪೀರಿಯನ್ಸ್ ಇರೋರಿಗೆ ಈ ಮೂಗೊಳಗೆಲ್ಲ ನೀರು ಹೋಗಿ ಮುಂದಕ್ಕೆ ಸ್ವಿಮ್ ಮಾಡೋಕ್ಕಾಗಲ್ಲ. ಈಗ ನೀವು ಹಿಂಗೆ ಕೂತಿರ್ತೀರಲ್ಲ, ನೀವು ಯಾವ ಥರ ಬೇಕಾದರೂ ಬೀಳ್ಬೋದು. ಹಿಂಗಿದ್ದಾರೆ ಈಗ ಇವರು, ಇಲ್ಲಿ ನೋಡಿ ನೋಡಿ ಈ ಥರನೂ ಬೀಳ್ಬೋದು, ಅರ್ಥ ಆಯ್ತಾ? ಬಿದ್ದರೆ ಈ ಥರ ಈ ಪೊಸಿಷನ್ಲೇ ಇರಬೇಕು. ನಿಮ್ಮ ಪೆಡಲೆಲ್ಲ ಸೈಡ್ಗಿಡಿ, ನಿಮ್ಮ ಪೆಡಲು. ಎಸ್, ನೀನು ಜಂಪ್ ಮಾಡವ.
Come on, baby! ಚಿರು ಚಿರು ನೋಡ, ಚಿರು ನೋಡ, ಚಿರು ನೋಡ,
ಮೋಳಿ ಇವಿಡ ನೋಕ, ಅವ್ರ ಹಾಯ್ ಹಾಕ, ಅವ್ರ ಹಾಯ್ ಹಾಕ, ಹಾಯ್.
ನಾ ಬೀಳಂಗಿಲ್ಲ, ಯಾರು ಬೀಳ್ತಾರಲ್ಲ
Yes, very good.
Chiru Chiru ನೋಡ, ಚಿರು ನೋಡ, ಚಿರು ನೋಡ, ಚಿರು ಚಿರು ಚಿರು.
ಅಣ್ಣ ಬರ್ಯ, ನಾ ಬೀಳಂಗಿಲ್ಲ, ಯಾರು ಬೀಳ್ತಾರಲ್ಲ?
ಅದ್ ಕೊಡಿ ಇದು.
ಏ! ಲವ, ಲವಲೆ.
ಇವಾಗೆಲ್ಲ ಲೆಗ್ ಲಾಕ್ ಮಾಡ್ಕೊಳ್ಳಿ. Okay, forward forward forward.
Okay, back pedal, back pedal. Okay, stop, stop, stop. Okay, forward, forward. ನವೀನಣ್ಣ ಬಿದ್ದೋದ್ರು. ನವೀನಣ್ಣ ಸರ ಕಲ್ಲು ಕಲ್ಲು ಡೈರೆಕ್ಷನ್ ಹೇಳ್ಕೊಟ್ಬಿಡು. ಎಲ್ಲ ಫಾರ್ವರ್ಡ್ ಮಾಡಿ, ಫಾರ್ವರ್ಡ್ ಫಾರ್ವರ್ಡ್. ಹಾಂ ಹಾಂ, okay okay okay, stop stop stop.
ನಾವೇ ಗಾಬರಿ ಅದು ಕುಡ್ದೆಲ್ಲ ಅವ್ರಿಗೆ, ಅವ್ರಿಗೆ ಕುಡ್ದೆಲ್ಲ ಹೋಯ್ತು. ಅಲ್ಲಿ ಬೇಡ ಒಳಗೆ ಅಲ್ಲ, ಅವ್ರು ಕುಡ್ದೆಲ್ಲ ಹೋಯ್ತಾರ ನಂಗೆ. ಅಲ್ಲ ಅಲ್ಲ
ಏ ಕಾಲ್ ಮೇಲೆ ಎತ್ಕೊಳಕ್ ಹೇಳು. ನೋಡಿ ಒಂದು ನಿಮಿಷ, ನೀವು ಯಾ ಯಾವುದೇ ಜಾಗದಲ್ಲಿ ನೀರಿಗೆ ಬಿದ್ದರೆ ಈ ಕಾಲ್ನ ಈ ಥರ ಡೀಪಲ್ಲಿ ಬಿಡಬಾರ್ದು. ಯಾಕೆಂದ್ರೆ ಎಲ್ಲಿ ಕಲ್ಲು ಇರುತ್ತೆ ಎಲ್ಲಿ ಮರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಜಸ್ಟ್ ಬಿದ್ರ ಈ ಥರನೇ ಬಾಡಿ ಈ ಥರನೇ ಫ್ಲೋಟ್ ಆಗಬೇಕು. ಕಾಲೇನಾರು ನೆಲಕ್ಕೆ ಬಿತ್ತು ಅಂದ್ರೆ ಕ ಮಂಡಿ ಗಿಂಡಿ ಎಲ್ಲ ಹೋಗುತ್ತೆ. ರ್ಯಾಪಿಡ್ಸಲ್ಲಿ ಇಂಪಾರ್ಟೆಂಟ್, ರ್ಯಾಪಿಡ್ಸ್ ಕ್ರಿಯೇಟ್ ಆಗೋದೆ ಈ ವೇವ್ಸ್ ಕ್ರಿಯೇಟ್ ಆಗದೆ ಕಲ್ಲಿಂದ. ಕರೆಕ್ಟಾಗಿ ಈ ಥರನೇ ಫ್ಲೋಟ್ ಆಗಬೇಕು. ನವೀನ ಬಾಬಾ, ಏ ಬಾಬಾ,
ಫಾರ್ವರ್ಡ್ ಮಾಡಿ,
Forward forward
forward.
forward. ಏಯ್ ಒಳಗೆ ಕೆಳಗಡೆ ಇಳಿಯಲ್ಲ ಮುಂದೆ.
Stop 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 ಅಂದ್ರೆ ಮೇಲೆ ಎತ್ಬಿಡ್ಬೇಕು ಬೇಗ.
Stop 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 stop. ಮೇಲೆ ಬಿಡು.
ಫಾರ್ವರ್ಡ್ ಮಾಡಿ.
Stop stop.
ಹಾಂ, ಸ್ಟಾಪ್.
Forward
ಬೇಡ ಬೇಡ ಬೇಡ. Forward.
forward. ಅಡ್ಡ ಹೊಡೆಯೋದಲ್ಲ, ಹಿಂಗ್ ಹೊಡೀರೋ ಕಟ್ಟಾಗಿಲ್ಲ ಮುಂಡೆತವ. ಹೊಡೀರೋ ಹೊಡೀರೆ ಹಿಂಗೆ ಹೊಡೀರಿ ಹೊಡೀರಿ ಗುಡ್ಡೆ. Forward
Stop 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 stop. ಅಲ್ಲಿ ಮುಗಿ.
ಸಾಕು ಸಾಕು, ಮಾಡಬೇಡಿ. ಏನಾಗಲ್ಲ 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 ಅಣ್ಣ. ಚಿಂತನೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಣ್ಣ. ಫಾರ್ವರ್ಡ್ ಮಾಡಿ, ಫಾರ್ವರ್ಡ್ ಮಾಡಿ, ನೀವು ಫಾರ್ವರ್ಡ್ ಫಾರ್ವರ್ಡ್ ಅಣ್ಣ. ಓಯ್ ಓಯ್, ಫಾರ್ವರ್ಡ್ ಮಾಡಿ, ಫಾರ್ವರ್ಡ್ ಮಾಡಿ. ಹಾ, ಅವ್ರು ಬ
ಪೆಡಲ್ ಪೆಡಲ್ ಪೆಡಲ್
ಬ್ಯಾಕ್ವರ್ಡ್ ಮಾಡಿ, ಬ್ಯಾಕ್ವರ್ಡ್.
ಈಗ ಟೈಟ್ ಬೇಕು ಅನ್ಸ್ತದೆ. ಅದಕ್ಕೆ ಹೇಳಿದಾನೆ. ಹಿಂಗಿಡ್ಕೊ ಹಿಂಗಿಡ್ಕೊ ಗುರು, ಇಲ್ಲಿ
ಇವಾಗ ಬೇಡ ಇರಿ, ಆಮೇಲೆ.
ಇರೋ.
ಹಾ ಹಾ
ಈ ಸಕ್ಕರೆ ಹಾಕಿ. ಅವತ್ತೆಲ್ಲ ಚೆನ್ನಾಗಿತ್ತು.
ಡ್ರಿಂಕ್ಸ್ ಹಚ್ಚಿ
ನಾವೇನ ಸಿಂಗಲ್ ಆಗಿ ಮಾಡು. ಅವ್ರದೇ ಈಗ ಹೈಲೈಟ್ ಇರೋದು ರ್ಯಾಫ್ಟ್ ಅಲ್ಲಿ ಫುಲ್ಲು.
ಹಂಗೆ ಒಂದು ಫೋಟೋ ತಕೋಣ. ಎಲ್ಲ ಈ ಸೈಡ್ ಬನ್ನಿ, ಎಲ್ಲ ಈ ಸೈಡ್ ಬನ್ನಿ. ಇಲ್ಲ ಇಲ್ಲ, ವಿಡಿಯೋ ಮಾಡಿಕ್ಕೆ ಕೆಳಗಡೆ ನೀವು ಒಳ್ಳೆ ಹಾಡು ಹೇಳಿ ಪ್ರತಾಪ್ ಕರೆಕ್ಟ್ ಆಗಿ
ಕುಂಡೆ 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 ಕುಂಡೆ
ಹಾ ಓಕೆ ಚಿಂತಣ, ಆ ರಾಫ್ಟಿಗೆ ಬನ್ನಿ ಹೇಳ್ತೀನಿ.
ಮೊಳೆ
ಬನ್ನಿ, ಏನ್ ಹಾಕಿಲ್ಲ, ಒಂದು ವಿಡಿಯೋ ಬನ್ನಿ.
ಹಿಂಗೋ
ಚಿತ್ತು, ಆ ರಾಫ್ಟ್ ಹತ್ರ ಹಾಕು, ರಾಫ್ಟ್ ಹತ್ರ ರಾಫ್ಟ್ ಹತ್ರ ಹಾಕು. ಚಿಂತಣ ಅಲ್ಲಿಗೆ ಬರಲಿ ಅಂತ ಒಂದು ವಿಡಿಯೋ ಹಂಗೆ ಇರಲಿ.
ಹಾ, ವಿಡಿಯೋಕ್ಕೆ ಹಾ, ಬೇಗ ಬೇಗ ಬಾ, ಬೇಗ ಬಾ.
ಹಾ
ಒಳ್ಳೆ ಹಾಡು ಬರ್ಬೇಕು ಪ್ರತಾಪ್, ಸ್ವಲ್ಪ ತುಂಬಾ ಡಿಸ್ಟೆನ್ಸಿಗೆ ಹೋಗ್ಬೇಡ, ಆ ಹಾಡು ನೀಟಾಗಿ ಕಾಣಬೇಕು.
ಆಯ್ತಾಯ್ತು, ಓಕೆ ಓಕೆ Okay okay.
ಕುಂಡೆ ಆಡದ ನೋಡು, ಕುಂಡೆ ಒಳ್ಳೆಯಲ್ಲಿ, ಕುಂಡೆ ಡ್ಯಾನ್ಸ್ ಕುಂಡೆ, ಕುಂಡೆ ಡ್ಯಾನ್ಸ್ ಕುಂಡೆ, ಕುಂಡೆ ಕಪ್ಪು ಕುಂಡೆ, ಕುಂಡೆ ಚಟ್ಟಿಗೆ ಕುಂಡೆ, ಕುಂಡೆ ಎಂ ಸಿ ಬಿ, ಕುಂಡೆ ಕ್ವಾರ್ಟರ್ ಕುಂಡೆ, ಕುಂಡೆ ಎಂ ಸಿ ಬಿ, ಕುಂಡೆ ಕ್ವಾರ್ಟರ್ ಕುಂಡೆ, ಕುಂಡೆ ನೆಪೋಲಿಯನ್.
ನೀನೇ ಬೇರೆ ಹೊಡಿತಿಲ್ಲ ನೀನು. ಹಿಂಗ್ ಮಾಡಿ ಕಾಲ್ನ.
ನವೀನ ಚಿಮ್ಮಿ ನೋಡು.
ಏನ ರಾಜೇಶ್ ಅಣ್ಣ ಕೈಲಿ
ರೇಷಣ ಪೆಗ್ಗಲ್ಲಿ
ಎಳ್ಕ ನೋಡೋಣ ಹೆಂಗ್ ಎಳಿತೀಯ ಅಂತ. ಎಳೆಯ ನೋಡೋಣ ಹೆಂಗ್ ಎಳಿತೀಯ ಅಂತ.
ಕಾಲ್ ಮೇಲೆ ಜೀರೋ
ಹಿಂಗ ಹಿಂಗೆ ಫ್ಲಾಟ್ ಮಾಡ್ಕೊ.
zero zero off right off right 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 zero right right right. ಯಾಕೆ ಸುಸ್ತಾಯ್ತೇನಾ?
ಬಿಡ್ಸೋಣ ಅಣ್ಣ, ಅಲ್ಲಿ ಎಣ್ಣೆ ಕೊಡೋದು.
ಏನವ
ಈ ಕಡೆ ಬರೋ.
ನಮ್ಮದ
ಹ್ಮ್ ಹ್ಮ್
ನೀರ್ ಕಮ್ಮಿ ಆಗ್ತಿದೆ.
ನೀರು, ಒಳೆ ನೀರು,
ಒಳ ನೀರ
ಜ್ಯೂಸ್ ಮಿಕ್ಸ್
ಏ ಹಳೆಯ ಬಾವಾ, ನಂಗೆ ಓಲ್ಡ್ ಮಂಕ್ ಬೇಕೇ ಬೇಕು ಬಾವಾ. ಬಾವಾ ಓಲ್ಡ್ ಮಂಕ್ ಬೇಕೇ ಬೇಕು.
ಬಸ್ಕ ಬನ್ನಿ
ಅಣ್ಣ.
ಬ್ರದರ್ ಬ್ರದರ್ ಜೀರೋ ನೋಡ್ಕೊ, ರೈಟ್ ರೈಟಿಗೆ ನೋಡ್ಕೊಂಡು ಹೋಗೋ.
ಅಪ್ಪ, ನನ್ನ ಡ್ರೈವ್ ಆಗೋ.
ಎಲ್ಲ ಅದ್ರಲ್ಲೇ ಉಂಟಣ್ಣ.
ಸಾಕು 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 ಸಾಕು, ಯಾರು ಮಾಡಬೇಡಿ.
ನಿಮ್ಮನ್ನ ಸುಮ್ಮನೆ ತಮಾಷೆಗೆ.
ಎಣ್ಣೆ ಖಾಲಿ
ಜಗದಲ್ಲಿ ಎಣ್ಣೆ ಕುಡಿಯಾಕ.
ಗುಡ್ಡ ಕಂಡೆ.
ಚಿಂತೆ, ಹೆಲ್ಮೆಟ್ ಹಾಕು, ಹೆಲ್ಮೆಟ್ ಹಾಕು. ಹೆಲ್ಮೆಟ್ ಎಲ್ಲಿ? ಎಲ್ಲ ಕಲ್ಲುಂಟು ಅದಕ್ಕೆ.
ಏನ್ ಮಾಡ್ಬೇಡಿ, ಬೇಗ ಹೋಗ್ಬಿಡ್ತೀವಿ ಮುಂದೆ. ಏನ್ ಮಾಡ್ಬೇಡಿ, ಸುಮ್ಮನೆ ಕೂತ್ಕೊಳ್ಳಿ.
ಹೌದಾ? ಹಾಗಾದ್ರೆ ವಾಪಸ್ ಹೋಗೋಣ, ಯಾವ ವಾಪಸ್ ಹೋಗೋಣ ಹಿಂಗೇನೆ. ಇಲ್ಲ ಆರಾಗಿಲ್ಲ. ಏನ್ ಡೇಂಜರ್? ನಾವು ಇದು ಯಾಕೆ ಕೊಟ್ರೆ ಲಕ್ಷ
ಆಯ್ತು, ಆರು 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 ಆರು.
ಏ ಬೇಡ ಬೇಡ ಬೇಡ,
ಏ ಚೇಡಿ
ಕುಂಡೆ ಲೈಫ್ ಕುಂಡೆ ಅಣೆಯ ಲೈಫ್ ಕುಂಡೆ ಕುಂಡೆ ಅನಿಲ್ಲು ಕುಂಡೆ ಸುನಿಲ್ಲು ಕುಂಡೆ ಕಂಟು ಕುಂಡೆ ಕಂಡೆ.
ಸುಮ್ಮನೆ ಕೂತ್ಕೊ ಮಗಳು, ಸುಮ್ಮನೆ
ಅಣೆ ಒಂದು ಆರು ಬಿಡ್ತೀನಿ ಇಲ್ಲಿ.
ಬೇಡ, ಇಲ್ಲಿ ಬೇಡ, ಅಲ್ಲಿ ಮುಂದೆ ಬಿಡು, ಮುಂದೆ ಹೇಳ್ತೀನಿ ಮುಂದೆ.
ಡೇಂಜರು.
ಹಾ, ಕಲ್ಲಿದೆ ಅಲ್ಲಿ.
ಹಾಂ, ಈಗ ಎಲ್ಲ ಫಾರ್ವರ್ಡ್ ಮಾಡಿ, ಎಲ್ಲ ಫಾರ್ವರ್ಡ್ ಮಾಡಿ. ಏ ಇರಿ ಇರಿ ಇರು, ನೀವು ಒಂದು ಒಂದೇ ಸೈಡ್ ಮಾಡಿದ್ರೆ ಮಾಡಿ, ನೀವು ಮಾಡಿ, ನೀವು ಮಾಡಿ. ಫಾಸ್ಟ್ ಫಾಸ್ಟ್ ಮಾಡಿ ಮಾಡಿ.
ಕಲ್ಸಿತ್ತಲ್ಲ ಅಣ್ಣ, ಕಲ್ಸಿತ್ತಲ್ಲ ಇದೆ.
ಇದೆಲ್ಲ ಕಲ್ಲೇ ಫುಲ್ಲು. ಮಾಡಬೇಡಿ ಮಾಡಬೇಡಿ, ಆಗಲ್ಲ.
Leg lock, leg lock, come on, leg lock, leg lock,
ಅಣ್ಣ ಏನ್ ಮಾಡ್ಬೇಡಿ, ಏನ್ ಮಾಡ್ಬೇಡಿ, ಏನ್ ಮಾಡ್ಬೇಡಿ ಅಣ್ಣ, ಅಣ್ಣ ಅಣ್ಣ ಏನ್ ಮಾಡ್ಬೇಡಿ ಅಣ್ಣ, ಅಣ್ಣ ಏನ್ ಮಾಡ್ಬೇಡಿ.
forward. ಏನ್ ಮಾಡ್ಬೇಡಿ ಬಿಡು. ಲವ್ಲಿ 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 ನಮ್ದು ಲವ್ಲಿ, ನಿಜ ಲವ್ಲಿ.
ಓಕೆ, ಫಾರ್ವರ್ಡ್ ಮಾಡಿ ಇವಾಗ, forward forward
Forward forward forward forward. ಅವ್ರೇನಿಲ್ಲ, ಅವ್ರೇನು ನಮ್ ಸಾಕಾಗಿ ನಮ್ ಸಾಕತ್ತಾಗ ಬಂತು ಅದ. ಇಲ್ಲ ಏನಂದ್ರೆ ಸೂಪರ್ ಅಲ್ಲ, ಬ್ಯೂಟಿಫುಲ್ ಅಲ್ಲ.
forward.
Forward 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 forward.
Okay, stop. Leg lock ಮಾಡ್ಕೊಳ್ಳಿ.
Leg lock, leg lock, leg lock, leg lock, leg lock.
Hold, hold the rope, hold the rope, hold the rope,
Hold the rope.
hold the rope.
Hold the rope. Hold the rope. Hold the rope.
One zero! One zero! Hey, lovely. Hey, one zero, ಕಣೋ.
ಓ
ಏ, ಇಲ್ಲ, ಇಲ್ಲ. Forward, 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 forward. Right, right, forward, forward.
ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ರಲ್ಲ, ಹಾಂ, ನಿಮಗೆ ನಾನು ತುಂಬ ಒಂದು ಉತ್ಪೂರಕವಾದ ವಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಂ, ಒಮ್ಮೆ ಕೊಡಗಿಗೆ ಬಂದಾಗ ಖಂಡಿತವಾಗ್ಲೂ ಬಂದು ರಿವರ್ ರಾಫ್ಟಿಂಗಲ್ಲಿ ನೀವು ಈ ಥರ ಆಟ ಆಡಬೇಕು ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಏನಂತ ಹೇಳಿದ್ರೆ, ಇಲ್ಲಿ ನಿಮ್ಗೆ ಏನಂತ ಹೇಳಿದ್ರೆ ರಿಸ್ಕ್ ಫ್ರೀ ಗೈಡ್ಸ್ಗಳು, ಒಳ್ಳೊಳ್ಳೆ ಗೈಡ್ಸ್ಗಳು. ದುಡ್ಡಿನ ಮುಖ ನೋಡಿ ನೋಡಬೇಡಿ, ಗೈಡ್ಸ್ ಏನು ಅಂತ ನೋಡಿ ಫಸ್ಟು. ಯಾವುದೇ ಒಂದು ವಿಷಯದಲ್ಲಾದರೂ ಗೈಡ್ ಆಗಿದ್ದಾರೆ ಅಂತ ನೋಡಬೇಕು. Thank you. So thank you for watching this video ಸ್ನೇಹಿತರೆ. Thank you, thank you, thank you.